ಅವ್ರಿಗೆ ಇಂಟ್ರೆಸ್ಟ್ ಕೊಡಿ. ಮೂರು ಜನ ಯಾರು ಗಸ್ತು ಮಾಡ್ಬೇಕಾದ್ರೆ ನಮ್ಮ ಗಿನ್ನಿ ಮತ್ತು ಅವ್ರ ಸ್ಟಾಫು, ನಮ್ಮ ಕ್ರೈಮ್ ಸ್ಟಾಫ್ ಎಲ್ಲ ಸೇರಿ ಹಿಡಿದಾಗ ಮಾಹಿತಿ ಬರ್ತದೆ, ಈ ರೀತಿ ಗಾಂಜಾ ಸೇಲ್ ಆಗ್ತಾ ಇದೆ ಅಂತ. ಅದ್ರ ಮೇಲೆ ಹೋಗಿ ನೋಡಿದಾಗ ನಮ್ಮ ಈ ಕಡೆ ಹರಪಳ್ಳಿ ರೋಡ್ ಇಂಡಸ್ಟ್ರಿ ಏರಿಯಾದಲ್ಲಿ ಮಗ್ಗಲದಲ್ಲಿ ಚೀಲದಲ್ಲಿ ಇಟ್ಕೊಂಡ್ಬಿಟ್ಟು ಮತ್ತು ಪಬ್ಲಿಕ್ಕಿಗೆಲ್ಲ ಕರೆದು ಕಡಿಮೆ ರೇಟಲ್ಲಿ ಪ್ಯಾಕೆಟಲ್ಲಿ ಹಾಕಿ ಮಾರೋದಂತ ಮಾಹಿತಿ ಇತ್ತು. ಆ ಪ್ರಕಾರ ಹೋಗಿ ನಾವು ಈಗ ಮಾಡಿದಾಗ ಅರೌಂಡ್ ಟೆನ್ ಕೆ ಜಿ ಅಷ್ಟು, ಅಂದರೆ ಇದು ಸಣ್ಣ ಊರಿಗೆ ದೊಡ್ಡ ಪ್ರಮಾಣ ಇದು. ಇದು ಒಂದು ಇದು ಅಂದಾಜು ಹತ್ತು ಕೆ ಜಿ ಆಗುತ್ತೆ.
ಸರ್, ಎಷ್ಟು ಕೆ ಎಷ್ಟು ಕೆ ಜಿ ಸರ್? ಹತ್ತು ಕೆ ಜಿ. ಮೌಲ್ಯ, ಮಾರುಕಟ್ಟೆ ಮೌಲ್ಯ ಎಷ್ಟಿರ್ಬೋದು ಸರ್ ಅಂದಾಜು?
ಈಗ ಅದೇ ನೀವು ಹತ್ತು ಗ್ರಾಮಿಗೆ ಅವರು ನೂರು ರೂಪಾಯಿ ಅಥವಾ ಎರಡು ನೂರು ರೂಪಾಯಿ ಮಾರ್ತಾರೆ. ಇದರ ಮಲ್ಟಿಪ್ಲೈ ಮಾಡ್ಕೊಂಡ್ಬಿಟ್ರೆ ಅಷ್ಟು ಅಮೌಂಟ್ ಇದು ಆಗುತ್ತೆ.
ಈ ಹತ್ತು ಲಕ್ಷ ಅವರೇಜ್.
ಚಿಲ್ಲರ್, ಹಾಂ, ಚಿಲ್ಲರಾಗಿ ಅಷ್ಟು ಮಾರ್ತಾರೆ. ಬೇಸಿಕಲಿ ಎಲ್ಲಿಂದ ಬಂತು ಅಂದೆಲ್ಲ ತನಿಖೆ ಮಾಡ್ಬೇಕು ಮುಂದೆ. ಯಾಕಂದ್ರೆ ಇದು ಸುತ್ತಮುತ್ತ ಇಲ್ಲೆಲ್ಲೂ ಇದೆಲ್ಲ ಬೆಳೆಯಲ್ಲ ಇದನ್ನ. ಸೊ ಈಗ ಹೊರಗಡೆಯಿಂದ ಬಂದಿರ್ತದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕ ಹೇಳೋದಿಷ್ಟೇ, ಏನಾದರೂ ಮಾಹಿತಿ ಬಂದರೆ ಒನ್ ಒನ್ ಟೂಗೆ ಅಥವಾ ನಮ್ಮ ಪೊಲೀಸ್ ಸ್ಟೇಷನ್ಗೆ, ನಮ್ಮ ಗೌರ್ಮೆಂಟ್ ನಂಬರ್ಗೆ ಮಾಹಿತಿ ಕೊಟ್ಟರೆ ಅದನ್ನು ನಾವು ಅವ್ರ ಹೆಸರು ಗೌಪ್ಯ ಇಟ್ಬಿಟ್ಟು ಈ ರೀತಿ ಕಾರ್ಯಾಚರಣೆ ಮಾಡ್ತೀವಿ. ಇದರಲ್ಲಿ ಸಾರ್ವಜನಿಕರು ಕೂಡ ನಾನು ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನಮ್ಮ ಇನ್ಫಾರ್ಮೆಂಟ್ಸು ನಮಗೇನು ಹೆಲ್ಪ್ ಮಾಡ್ತಾ ಇಲ್ಲ, ಸಾರ್ವಜನಿಕರು ಕ್ಲುಪ್ತವಾಗಿ ಮಾಹಿತಿ ಕೊಡ್ತಾರೆ. ಅದ್ರ ಬಗ್ಗೆ ನಾವು ಈ ವ್ಯಸನ ಮುಕ್ತ ಮತ್ತು ಡ್ರಗ್ಸ್ ಮುಕ್ತ ಒಂದು ಜೂರಿಸ್ಡಿಕ್ಷನ್ ಆಗಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಇವರು ಲೋಕಲ್ ಏನ್ ಸರ್ ಇದು?
ಆರೋಪಿಗಳ
ಇಲ್ಲ, ಹೊರಗಿನವ್ರು ಇದ್ದಾರೆ.
ಆರೋಪಿ
ಎಷ್ಟು ಜನ?
ಆರೋಪಿಗಳು ಮೂರು ಜನ ಇದ್ದಾರೆ, ಸದ್ಯಕ್ಕೆ ಸಿಕ್ಕಿದ್ದಾರೆ. ಡೀಟೇಲ್ಸ್
ಮೂವರು ಹೊರಗೆ ರಾಜ್ಯದಾರ?
ಇಲ್ಲ, ಇಬ್ರು ಹೊರಗಿನವ್ರು ಇದ್ದಾರೆ, ಒಬ್ರು ಲೋಕಲ್ ಇದ್ದಾರೆ,
ಹೊರಗಿನರಿಂದ ಹೊರ ಡಿಸ್ಟಿಕ್ನಾರ, ಹೊರ ರಾಜ್ಯದಾರ ಸರ್?
ಮೂವರನೇ ಹೊರಗೆ.
ಹೊರ ರಾಜ್ಯದವ್ರು ಇದ್ದಾರೆ.
ಇಬ್ಬರು, ಒಬ್ಬರು ಲೋಕಲ್, ಒಬ್ಬ
ಹೌದು,
ಸರ್. ಇದು ನಿನ್ನೆ ಸರ್ ಎಲ್ಲ ಇದು ಮಾಡಿದ್ದು ಕಾರ್ಯಾಚರಣೆ, ಇವತ್ತು
ಇವತ್ತು ಇವತ್ತು ಬೆಳಗ್ಗೆನೆ ಕಾರ್ಯಾಚರಣೆ ಮಾಡಿ ಇವತ್ತೊಂದು ಬೈಕು ಸೀಸ್ ಆಗಿದೆ. ಇದು ಯಾರ್ದು ಏನು ಅಂತ ಇನ್ನು ವೆರಿಫೈ ಮಾಡಬೇಕು, ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಆ ಘಟನಾ ಸ್ಥಳದಲ್ಲಿ ಇದು ಬೈಕ್ ಸಿಕ್ಕಿದೆ ಸರ್.
ಹೌದು, ಗೊತ್ತಾಗಿರೋದು. ಈಗ ಹೊಸದಾಗಿ ಬಂದು ಪ್ರಯತ್ನ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮಗೆ ನಿಮ್ಮ ಸಾರ್ವಜನಿಕರು, ನಮ್ಮ ಪೊಲೀಸರ ಗಸ್ತು ವ್ಯವಸ್ಥೆ ಈಗ ನೋಡ್ತಾ ಇದ್ದೀವಿ, ನಾಕಾಬಂದಿ ಆಗ್ತಾ ಇದೀವಿ. ಇಲ್ಲೆಲ್ಲ ಸ್ವಲ್ಪ ನಮ್ಗೆ ಡೌಟ್ ಬಂದ್ರೆ ಚೆಕ್ ಮಾಡಿಸ್ತೀವಿ. ಚೆಕ್ ಮಾಡಿದ್ರೆ ನಿನ್ನೆ ಹರಿಹರ ಗ್ರಾಮಾಂತರ ಕೂಡ ಇಬ್ಬರದ್ದು ಪಾಸಿಟಿವ್ ಬಂತು. ಬೇಸ್ಡ್ ಆನ್ ದಸ್ಟ್ ಇನ್ಫಾರ್ಮೇಶನ್ ಮತ್ತು ಬೇರೆ ಇನ್ಫಾರ್ಮೇಶನ್ ಪ್ರಕಾರ ತೆಗೆದಾಗ ಇಂಥವ್ರು ಮಾರ್ತಾರೆ ಮಾಹಿತಿ ಇತ್ತು.
ಆಯ್ತು
ಸೊ ಹಿಂಗಾಗಿ ವಾಚ್ ಮಾಡಿ ಮಾಡಿದಾಗ ಇಷ್ಟು ಪ್ರಮಾಣದಲ್ಲಿ ಸಿಕ್ಕಿತ್ತು. ಇನ್ನೂ ಕೂಡ ಮುಂದೆ ನಾವು ಕಾರ್ಯಾಚರಣೆ ನಿರಂತರವಾಗಿ ಮಾಡ್ತೀವಿ.
ಈ ಸರ್ಕಾರ ಈ ವಿಚಾರದಲ್ಲಿ ಸ್ವಲ್ಪ ಮುಂದುವರ್ಸಿದ್ರಿಂದ ತಾವು ಈ ರೀತಿ
ಮಾಹಿತಿ ಬಂದ್ರೆ ಯಾವುದೂ ಬಿಡಲ್ಲ.
ಹ್ಞೂ ಸರ್.
ಪ್ರತಿಯೊಂದು ಮಾಹಿತಿ ಕೂಡ ಒಂದು ತಾರ್ಕಿಕ ಅಂತ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಏನು ಇವ್ರನ್ನ ಬಾಯ್ ಬಿಡಿಸಿಲ್ಲ ಸರ್, ಇದನ್ನ ಎಲ್ಲಿ ಸೇಲ್ ಮಾಡ್ತಿದ್ರು ಇವ್ರು ಅನ್ನೋದು?
ಇನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಇವತ್ತೇ ಸಿಕ್ಕಿದ್ದು, ಇನ್ನ ಇನ್ವೆಸ್ಟಿಗೇಷನ್ ಚಾಲು ಇದೆ.
ಹ್ಞೂ ಹ್ಞೂ
ಸರ್. ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದವರು ಪಿ ಎಸ್ ಐ ಗಿನ್ನಿ ಅವರು ಸರ್.
ಹೌದು,
ಮತ್ತೆ ಸ್ಟಾಫು ಯಾರಾದರೂ ಇದೆ?
ಇಲ್ಲಿ ನಮ್ಮ ಕ್ರೈಮ್ ಸ್ಟಾಫ್ ಶ್ರೀಪತಿ ಗಿನ್ನಿ,
ಶ್ರೀಪತಿ ಗಿನ್ನಿ.
ಶ್ರೀಪತಿ ಗಿನ್ನಿ.
ಸತೀಶ್
ನಾಗರಾಜು.
ಹೆಸರು ಕೊಡ್ತಾರೆ, ಪಬ್ಲಿಕ್ ಹೆಸರು ಹಾಕ್ತಾರೆ.
ಕೊಡ್ತಾರೆ.